Hello friends, welcome back. ಇವತ್ತಿನ ವಿಡಿಯೋ ಬಂದು why are not building muscle. Yes, ಇದರ ಬಗ್ಗೆ ಪ್ರೀವಿಯಸ್ ಎರಡು ವಿಡಿಯೋದಲ್ಲಿ ಅಬೌಟ್ ಪ್ರೋಟೀನ್ ಬಗ್ಗೆ ಹೇಳಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಕ್ಯಾಲರಿಕ್ ಸರ್ಪ್ಲಸ್ ಬಗ್ಗೆ ಹೇಳ್ತಾ ಇದ್ದೀನಿ. So why we need a caloric surplus to build a muscle? So ನಾವು ವರ್ಕೌಟ್ ಮಾಡಿದ್ಮೇಲೆ ಏನಾಗುತ್ತೆ, ಮಸಲ್ನಲ್ಲಿ ಸಣ್ಣ ಸಣ್ಣ ಅಂದರೆ ಮೈಕ್ರೋಸ್ಕೋಪಿಕ್ ಡ್ಯಾಮೇಜ್ ಆಗಿರುತ್ತೆ. ಅದನ್ನು ರಿಪೇರ್ ಮಾಡಿ ಮತ್ತೆ ಬಿಲ್ಡ್ ಮಾಡಬೇಕು. ಇದನ್ನು ನಾವು ಅನಬಾಲಿಕ್ ಸ್ಟೇಜ್ ಅಂತೀವಿ. ಅದನ್ನು ಮಾಡಬೇಕಾದ್ರೆ ನಾವು ಕ್ಯಾಲರಿಕ್ ಸರ್ಪ್ಲಸ್ಗೆ ಬೇಕು. ಹಾಗಾದ್ರೆ ಕ್ಯಾಲರಿಕ್ ಸರ್ಪ್ಲಸ್ ಅಂದರೆ ಏನು? ಫಾರ್ ಎಕ್ಸಾಂಪಲ್, ನನ್ನ ಬಾಡಿಗೆ as per my body weight, height, ಇದಕ್ಕೆ ನನ್ನ ಫ್ಯಾಟ್ ಪರ್ಸೆಂಟ್ ಇವೆಲ್ಲ ಲೆಕ್ಕ ಮಾಡಿ ಆಸ್ ಪರ್ my BMR ನನಗೆ ಒಂದು ನಾರ್ಮಲ್ ಆಗಿ ಒಂದು 1600ರಿಂದ 1700 ಕ್ಯಾಲರಿ ಪ್ರತಿನಿತ್ಯ ಬೇಕು. ಹಾಗಾದ್ರೆ ನಾನು ಮಸಲ್ ಬಿಲ್ಡ್ ಮಾಡಬೇಕಾದ್ರೆ ಏನು ಮಾಡಬೇಕು? ಅದಕ್ಕೆ ಒಂದು 300ರಿಂದ 400 ಅಥವಾ 500, 300 to 500 ರೇಂಜ್ನಲ್ಲಿ ನಾನು ಕ್ಯಾಲರಿಕ್ ಸರ್ಪ್ಲಸ್ನ ಮಾಡಿದಾಗ ಮಾತ್ರ ನನ್ನ ಮಸಲ್ ಬಿಲ್ಡ್ ಆಗುತ್ತೆ. ಕ್ಯಾಲರಿಕ್ ಸರ್ಪ್ಲಸ್ ಯಾಕೆ ಬೇಕು ನಮಗೆ? ಯಾಕೆ ಅಂತಂದರೆ it prevent muscle damage. Yes, ಯಾಕೆಂತಂದರೆ ಇನ್ ಕೇಸ್ ನಾವೇನಾದರೂ ಕ್ಯಾಲರಿಕ್ ಸರ್ಪ್ಲಸ್ನಲ್ಲಿ ಆಹಾರನ ತಗೊಳ್ತಿದ್ರೆ ಇದು ನಮ್ಮದೇ ಮಸಲನ್ನು ಏನು ಮಾಡುತ್ತೆ, ಯುಟಿಲೈಸ್ ಮಾಡಿಕೊಂಡು ಮತ್ತೆ ಆ ಬೇರೆ ಯಾವ ಪಾರ್ಟನ್ನು ಬಿಲ್ಡ್ ಮಾಡಬೇಕು ಅಲ್ಲಿ ಆ ಎನರ್ಜಿಯನ್ನು ಯುಟಿಲೈಸ್ ಮಾಡುತ್ತೆ. ಇರ್ಬೋದು, ಲ್ಯಾಟ್ ಆಗಿರ್ಬೋದು ಅಥವಾ ನಮ್ಮ ಲೆಗ್ಸ್ ಆಗಿರ್ಬೋದು, ಆ ಭಾಗಗಳಿಂದ ಏನು ಮಾಡುತ್ತೆ, ನಮ್ಮ ಎನರ್ಜಿಗಳನ್ನು ಯೂಸ್ ಮಾಡಿಕೊಂಡು ಮತ್ತೊಂದು ಪಾರ್ಟನ್ನು ಬಿಲ್ಡ್ ಮಾಡುತ್ತೆ. ಸೊ ಆವಾಗ ಆಟೋಮೆಟಿಕ್ ಆಗಿ ಬಾಡಿ ಕ್ಯಾಟಬಾಲಿಕ್ ಸ್ಟೇಜ್ ಹೋಗುತ್ತೆ. ಸೊ ಆ ಕ್ಯಾಟಬಾಲಿಕ್ ಸ್ಟೇಜನ್ನು ಅವಾಯ್ಡ್ ಮಾಡೋದಕ್ಕೆ ನಾವೇನು ಮಾಡಬೇಕು, ಕ್ಯಾಲರಿಕ್ ಸರ್ಪ್ಲಸ್ಗೆ ಹೋಗಬೇಕು. ನೀವು ಒಂದು 300 to 500 kilo calorie surplus ಮಾಡಿಕೊಂಡಾಗ ನಿಮಗೇನಾಗುತ್ತೆ, ಹೆಚ್ಚಿನ ಒಂದು ಎನರ್ಜಿ ಸಿಗುತ್ತೆ. ನಿಮ್ಮ ಮಸಲ್ ಏನಾಗುತ್ತೆ, ಸ್ಮಾಲ್ ಮೈಕ್ರೋ ಏನು ಡ್ಯಾಮೇಜ್ ಆಗುತ್ತಲ್ಲ ಅದು ರಿಪೇರ್ ಆಗುತ್ತೆ. ಆವಾಗ ಮಸಲ್ ಬಿಲ್ಡ್ ಆಗುತ್ತೆ, ರಿಕವರಿಗೆ ಅದು ಹೆಲ್ಪ್ ಆಗುತ್ತೆ. ಸೊ ಇವಾಗ ತಿಳಿತಿಲ್ಲ, for building muscle you have to be in a caloric surplus mode. So ಇನ್ನೂ ಹಲವಾರು ವಿಚಾರಗಳಿವೆ, ಮಸಲ್ ಬಿಲ್ಡ್ ಯಾಕೆ ಆಗ್ತಾನಿಲ್ಲ ಇನ್ನು ಬರೋ ವಿಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್.